ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳ 22ರಿಂದ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಮೊದಲನೇ ಟೆಸ್ಟು ಪರ್ತ್ ಸ್ಟೇಡಿಯಮಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ಈ ಪಂದ್ಯಕ್ಕೆ ನಮ್ಮ ಭಾರತದ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ? ಯಾಕಪ್ಪ ಅಂದರೆ ರೋಹಿತ್ ಶರ್ಮಾ ಅವರು ಮೊದಲನೇ ಟೆಸ್ಟಿಗೆ ಅಲಭ್ಯವಾಗಿದ್ದಾರೆ. ಜಸ್ಪ್ರೀತ್ ಬುಮ್ರಾ ಅವರು ಈ ಟೆಸ್ಟ್ ಸರಣಿಯ ಮೊದಲನೇ ಮ್ಯಾಚಿಗೆ ಕ್ಯಾಪ್ಟನ್ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಅದಲ್ಲದೆ ಶುಭ್ಮನ್ ಗಿಲ್ಲಿಗೆ ಇಂಜುರಿ ಆಗಿದೆ. ಒಂದಿಬ್ಬರು ಮೂರು ಜನ ಪ್ಲೇಯರ್ಸ್ಗಳಿಗೆ ಇಂಜುರಿ ಆಗಿದೆ. ಈ ಕಾರಣಕ್ಕೋಸ್ಕರ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ, ಯಾರೆಲ್ಲ ಡೆಬ್ಯೂ ಮಾಡೋ ಸಾಧ್ಯತೆ ಜಾಸ್ತಿ ಇದೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ ಪ್ಲೇಯಿಂಗ್ 11 ಕಡೆ ನೋಡೋದಾದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ತಾನೇ ಒಂದು ಇಬ್ಬರು ಪ್ಲೇಯರ್ನ ಆ್ಯಡ್ ಮಾಡಿದರು. ಇಲ್ಲಿ ದೇವದತ್ ಪಡಿಕ್ಕಲ್ಲು ಮತ್ತು ಮತ್ತೊಬ್ಬ ಪ್ಲೇಯರ್ನ ಆ್ಯಡ್ ಮಾಡಿದರು. ಇಲ್ಲಿ ದೇವದತ್ ಪಡಿಕ್ಕಲ್ಲಿಗೆ ಮೊದಲನೇ ಟೆಸ್ಟ್ ಪಂದ್ಯದಲ್ಲೇ ಚಾನ್ಸ್ ಸಿಗುವ ಸಾಧ್ಯತೆ ಜಾಸ್ತಿ ಇದೆ. ದೇವದತ್ ಪಡಿಕ್ಕಲ್ ಮತ್ತು ಯಶಸ್ವಿ ಜೈಸ್ವಾಲ್ ಇಬ್ಬರು ಓಪನಿಂಗ್ ಮಾಡುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅದಾದ ನಂತರ ಒನ್ ಡೌನ್ ಆಗಿ KL Rahul ತಪ್ಪಿದ್ರೆ ವಿರಾಟ್ ಕೊಹ್ಲಿ, ಈ ಇಬ್ಬರಲ್ಲಿ ಒಬ್ಬರು ಆಡುವ ಸಾಧ್ಯತೆ ಜಾಸ್ತಿ ಇದೆ. ಅದಾದ ನಂತರ ನೋಡೋದ್ರೆ ವಿಕೆಟ್ ಕೀಪರ್ ಜಾಗದಲ್ಲಿ ಎಂದಿನಂತೆ ನಮ್ಮ ರಿಷಬ್ ಪಂತ್ ಅವರು ಇದ್ದೇ ಇರ್ತಾರೆ. ಅದೇ ರೀತಿ ಸರ್ಫರಾಜ್ ಖಾನ್ ಅವರು ಕೂಡ ಆಡ್ತಾರೆ. ಅದಾದ ನಂತರ ಮತ್ತೊಬ್ಬ ಬ್ಯಾಟರ್ ಆಗಿ ಧ್ರುವ್ ಜುರೆಲ್ ಅವರು ಆಡೇ ಆಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ನಾವೀಗ ಸ್ಪಿನ್ನರ್ಸ್ ಕೊಡೋದ್ರಲ್ಲಿ ಬಂದರೆ ಒಬ್ಬ ಸ್ಪಿನ್ನರ್ಸ್ ಅಂತೂ ಬೇಕೇ ಬೇಕಾಗ್ತಾರೆ. ಇಲ್ಲಿ ಆರ್ ಅಶ್ವಿನ್ ಆಡಿಸೋ ಸಾಧ್ಯತೆ ಜಾಸ್ತಿ ಇದೆ. ಇನ್ನು ಮೂರು ಜನ ಸೀಮರ್ಸ್ಗಳು ಆಡ್ತಾರೆ ಟೀಮ್ ಇಂಡಿಯಾದಿಂದ: ಆಕಾಶ್ ದೀಪ್, ಜಸ್ಪ್ರೀತ್ ಬುಮ್ರಾ, ಅದೇ ರೀತಿ ಮೊಹಮ್ಮದ್ ಸಿರಾಜು. ಇಲ್ಲಿ ಜಸ್ಪ್ರೀತ್ ಬುಮ್ರಾ ಅವರು ಕ್ಯಾಪ್ಟನ್ಸಿ ಜವಾಬ್ದಾರಿನೂ ಕೂಡ ವಹಿಸ್ಕೊಂತಾರೆ ಅಂತ ಹೇಳ್ಬೋದು. ಇದು ಟೀಮ್ ಇಂಡಿಯಾ ಮೊದಲನೇ ಟೆಸ್ಟ್, ಅಂದರೆ ಪರ್ತಲ್ಲಿ ನಡೀತಿರೋ ಮೊದಲನೇ ಟೆಸ್ಟಿಗೆ ಆಸ್ಟ್ರೇಲಿಯಾ ವಿರುದ್ಧದ ಪ್ಲೇಯಿಂಗ್ 11 ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಪ್ಲೇಯಿಂಗ್ 11 ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.